ಭಾರತವು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಪರಂಪರೆಗಳಲ್ಲಿ ಶ್ರೀಮಂತವಾದ ನಾಡಾಗಿದೆ. ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧ ಯಾತ್ರಾಕ್ಷೇತ್ರಗಳಲ್ಲಿ ತಿರುಮಲ ತಿರುಪತಿ ಕ್ಷೇತ್ರವು ಪ್ರಮುಖವಾದುದು. ಇಲ್ಲಿ ನಡೆಯುವ ಬ್ರಹ್ಮೋತ್ಸವವು ಭಕ್ತರಲ್ಲಿ ಅಪಾರ ಭಕ್ತಿ, ನಂಬಿಕೆ ಹಾಗೂ ಶ್ರದ್ಧೆಯನ್ನು ಹುಟ್ಟಿಸುವ ಮಹೋತ್ಸವವಾಗಿದೆ. ತಿರುಪತಿ ಬ್ರಹ್ಮೋತ್ಸವ ಅಥವಾ ಶ್ರೀವಾರಿ ಬ್ರಹ್ಮೋತ್ಸವವು ಆಂಧ್ರಪ್ರದೇಶದ ತಿರುಮಲ ತಿರುಪತಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುವ ಅತ್ಯಂತ ಪ್ರಮುಖ ವಾರ್ಷಿಕ ಉತ್ಸವವಾಗಿದೆ. ಈ ಉತ್ಸವವು ಭಗವಾನ್ ಬ್ರಹ್ಮನ ಸನ್ಮಾನಕ್ಕಾಗಿ ನಡೆಯುವ ಶುದ್ಧೀಕರಣಾಚರಣೆಯಾಗಿದ್ದು, ಲೋಕಕ್ಕೆ ಕಲಿಯುಗದಲ್ಲಿ ರಕ್ಷಣೆ ನೀಡಿದ್ದಕ್ಕಾಗಿ ಭಗವಾನ್ ವೆಂಕಟೇಶ್ವರನಿಗೆ ಧನ್ಯವಾದವನ್ನು ಸಲ್ಲಿಸುವ ರೂಪವನ್ನು ಹೊಂದಿದೆ. ಈ ನವರಾತ್ರಿ ಸಮಯದಲ್ಲಿ ನಡೆಯುವ 9 ದಿನಗಳ ಉತ್ಸವವು ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿ, ಸಮೃದ್ಧಿ ಮತ್ತು ಮೋಕ್ಷವನ್ನು ತಂದು ನೀಡುತ್ತದೆ. ಲಕ್ಷಾಂತರ ಭಕ್ತರು ಭಾರತದಾದ್ಯಂತ ಮತ್ತು ವಿದೇಶಗಳಿಂದ ಇಲ್ಲಿ ಸೇರುತ್ತಾರೆ. ದೈವಿಕ ರಥೋತ್ಸವಗಳು, ವಾಹನ ಸೇವೆಗಳು ಮತ್ತು ಐತಿಹ್ಯಮಯ ಆಚರಣೆಗಳನ್ನು ಸಾಕ್ಷಾತ್ಕರಿಸುತ್ತಾರೆ. ಇತಿಹಾಸ. ತಿರುಪತಿ ಬ್ರಹ್ಮೋತ್ಸವದ ಇತಿಹಾಸವು ಪ್ರಾಚೀನ ಕಾಲದವರೆಗೆ ಹಿಂದಿನಡೆಯುತ್ತದೆ. ಮೊದಲ ಉಲ್ಲೇಖವು ಕ್ರಿ.ಶ. 966ರಲ್ಲಿ ಕಂಡುಬರುತ್ತದೆ. ಅಂದರೆ ಪಲ್ಲವ ರಾಣಿ ಸಮವೈ ದೇವಸ್ಥಾನಕ್ಕೆ ಜಮೀನನ್ನು ದಾನ ಮಾಡಿ ಅದರ ಆದಾಯದಿಂದ ಉತ್ಸವಗಳನ್ನು ನಡೆಸುವಂತೆ ಆದೇಶಿಸಿದ್ದಳು. 1582ರವರೆಗೆ ಈ ಬ್ರಹ್ಮೋತ್ಸವಗಳು ವರ್ಷಕ್ಕೆ 12 ಬಾರಿ ನಡೆಯುತ್ತಿದ್ದವು. ಪುರಾಣಗಳ ಪ್ರಕಾರ ಭಗವಾನ್ ಬ್ರಹ್ಮ ಭಗವಾನ್ ವಿಷ್ಣುವಿನ ಶಾಪದಿಂದ ಬಿಡುಗಡೆಗೊಳ್ಳಲು ಪ್ರಾರ್ಥಿಸಿ ಭಗವಾನ್ ವೆಂಕಟೇಶ್ವರನಿಗೆ ಧನ್ಯವಾದವನ್ನು ಸಲ್ಲಿಸಲು ಈ ಉತ್ಸವವನ್ನು ಆರಂಭಿಸಿದನು. ಪುಷ್ಕರಿಣಿ ಸರೋವರದ ತೀರದಲ್ಲಿ ನಡೆದ ಈ ಆರಾಧನೆಯು ಇಂದಿಗೂ ಮುಂದುವರಿದಿದೆ. ಈ ಉತ್ಸವವು ಶ್ರೀರಂಗಂ ರಂಗನಾಥ ದೇವಸ್ಥಾನದಂತಹ ಇತರ ವೈಷ್ಣವ ದೇವಸ್ಥಾನಗಳಲ್ಲಿಯೂ ನಡೆಯುತ್ತದೆ, ಆದರೆ ತಿರುಪತಿಯದ್ದು ಅತ್ಯಂತ ಗೌರವಾನ್ವಿತವಾದದ್ದು. ಮಹತ್ವ. ಬ್ರಹ್ಮೋತ್ಸವವು ಭಗವಾನ್ ಬ್ರಹ್ಮನಿಗೆ ಸಮರ್ಪಿತವಾಗಿದ್ದು, ಅದು ಭಗವಾನ್ ವೆಂಕಟೇಶ್ವರನ ರಕ್ಷಣೆಗೆ ಧನ್ಯವಾದವನ್ನು ಸೂಚಿಸುತ್ತದೆ. ಇದು ಶುದ್ಧೀಕರಣದ ಆಚರಣೆಯಾಗಿದ್ದು, ಭಕ್ತರಿಗೆ ಪಾಪಗಳನ್ನು ನಿವಾರಿಸಿ ಐಶ್ವರ್ಯ ಮತ್ತು ಶಾಂತಿಯನ್ನು ತರುತ್ತದೆ. ನವರಾತ್ರಿಯೊಂದಿಗೆ ಸಮನ್ವಯಗೊಂಡಿರುವ ಈ ಉತ್ಸವವು ದೇವಿ ದೇವತೆಗಳ ಪೂಜೆಯೊಂದಿಗೆ ಸಂಯೋಜನೆಯಾಗಿ ಭಕ್ತರಲ್ಲಿ ಭಕ್ತಿ ಮತ್ತು ಭಾವನಾತ್ಮಕ ಸಂಪ್ರದಾನವನ್ನು ಹುಟ್ಟಿಸುತ್ತದೆ. ಭಕ್ತರು ಇಲ್ಲಿ ವೈಕುಂಠ ಅನುಭವವನ್ನು ಅನುಭವಿಸುತ್ತಾರೆ ಎಂದು ಹೇಳುತ್ತಾರೆ, ಅಂದರೆ ದೈವಿಕ ಸಾನ್ನಿಧ್ಯದ ಅನನ್ಯ ಭಾವನೆ. ಈ ಉತ್ಸವವು ಸಾಂಸ್ಕೃತಿಕ, ಸಂಗೀತ ಮತ್ತು ಕಲಾತ್ಮಕ ಕಾರ್ಯಕ್ರಮಗಳೊಂದಿಗೆ ದಕ್ಷಿಣ ಭಾರತೀಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ. ತಿರುಪತಿಯ ಬ್ರಹ್ಮೋತ್ಸವವು ಭಗವಾನ್ ಶ್ರೀ ವೆಂಕಟೇಶ್ವರನಿಗೆ ಸಮರ್ಪಿತವಾದ 9 ದಿನಗಳ ವೈಭವದ ಹಬ್ಬವಾಗಿದ್ದು, ದಂತಕಥೆಯ ಪ್ರಕಾರ ಲೋಕದ ಕಲ್ಯಾಣಕ್ಕಾಗಿ ಬ್ರಹ್ಮದೇವನು ಈ ಉತ್ಸವವನ್ನು ಪ್ರಾರಂಭಿಸಿದನು. ಈ ಉತ್ಸವವು ವೆಂಕಟೇಶ್ವರ ಸ್ವಾಮಿಯ ವಿವಿಧ ವಾಹನಗಳ ಮೇಲೆ ಭವ್ಯ ಮೆರವಣಿಗೆಗಳನ್ನು ಒಳಗೊಂಡಿರುತ್ತದೆ. ಪ್ರತಿದಿನವೂ ಸ್ವಾಮಿಯ ವಿವಿಧ ರೂಪಗಳನ್ನು ಪ್ರದರ್ಶಿಸಲಾಗುತ್ತದೆ. ಇದು ಭಕ್ತರಿಗೆ ದರ್ಶನ ಮತ್ತು ಆಶೀರ್ವಾದವನ್ನು ನೀಡುತ್ತದೆ. ಸ್ವಯಂ ಬ್ರಹ್ಮದೇವರು ಈ ಉತ್ಸವವನ್ನು ಪ್ರಾರಂಭಿಸಿದರು ಎಂಬ ನಂಬಿಕೆಯ ಕಾರಣದಿಂದಲೇ ಇದನ್ನು ಬ್ರಹ್ಮೋತ್ಸವ ಎಂದು ಕರೆಯಲಾಗುತ್ತದೆ. 9 ದಿನಗಳ ಕಾಲ ನಡೆಯುವ ಈ ಉತ್ಸವದಲ್ಲಿ ಸ್ವಾಮಿಯು ಪ್ರತಿದಿನ ವಿಭಿನ್ನ ವಾಹನಗಳಲ್ಲಿ ಮೆರವಣಿಗೆ ನೀಡುತ್ತಾರೆ. ಪ್ರತಿಯೊಂದು ವಾಹನಕ್ಕೂ ಆಧ್ಯಾತ್ಮಿಕ ಹಾಗೂ ಪುರಾಣ ಸಂದರ್ಭಗಳ ಮಹತ್ವವಿದೆ. ನವಾರು ವಾಹನ ಸೇವೆಗಳು. ಮೊದಲ ದಿನ ಧ್ವಜಾರೋಹಣ.
ಉತ್ಸವವು ಧ್ವಜಾರೋಹಣದಿಂದ ಪ್ರಾರಂಭವಾಗುತ್ತದೆ. ಗರುಡ ಚಿಹ್ನೆಯ ಧ್ವಜವನ್ನು ತಿರುಮಲದ ಆಕಾಶದಲ್ಲಿ ಏರಿಸಲಾಗುತ್ತದೆ. ಇದು ದೇವರ ಅನುಗ್ರಹವನ್ನು ಆಹ್ವಾನಿಸುವ ಸಂಕೇತ. ಎರಡನೇ ದಿನ ಪೆಟ್ಟ ವಾಹನ ಮತ್ತು ಹಂಸ ವಾಹನ. ಬೆಳಗ್ಗೆ ಸ್ವಾಮಿ ಪೆಟ್ಟ ವಾಹನದಲ್ಲಿ ಮೆರವಣಿಗೆ ನೀಡುತ್ತಾರೆ. ಇದು ಜನಸಾಮಾನ್ಯರೊಂದಿಗೆ ಅವರ ಆಪ್ತ ಸಂಬಂಧದ ಸಂಕೇತ. ಸಂಜೆ ಚಿನ್ನದ ಹಂಸ ವಾಹನದಲ್ಲಿ ಸ್ವಾಮಿ ದರ್ಶನ ನೀಡುತ್ತಾರೆ. ಹಂಸವು ಜ್ಞಾನ ಮತ್ತು ವಿವೇಕದ ಪ್ರತೀಕ. ಮೂರನೇ ದಿನ ಸಿಂಹ ವಾಹನ ಮತ್ತು ಮುತ್ತಿನ ಪಲ್ಲಕ್ಕಿ. ಸಿಂಹ ವಾಹನವು ಧೈರ್ಯ, ಶೌರ್ಯ ಹಾಗೂ ಅಜೇಯ ಶಕ್ತಿಯನ್ನು ಸೂಚಿಸುತ್ತದೆ. ಸಂಜೆ ಸ್ವಾಮಿಯು ಮುತ್ತಿನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ನೀಡುತ್ತಾರೆ. ಭಕ್ತರ ಭಕ್ತಿ ಮುತ್ತಿನಂತೆ ಅಮೂಲ್ಯವೆಂಬ ಸಂದೇಶ. ನಾಲ್ಕನೇ ದಿನ ಕಲ್ಪವೃಕ್ಷ ಮತ್ತು ಸರಸ್ವತಿ ವಾಹನ. ಕಲ್ಪವೃಕ್ಷವು ಭಕ್ತರ ಮನೋವಾಂಛೆಗಳನ್ನು ಪೂರೈಸುವ ಸಂಕೇತ. ಸರಸ್ವತಿ ವಾಹನವು ಜ್ಞಾನ, ಕಲೆ ಹಾಗೂ ವಿದ್ಯೆಯ ಆಶೀರ್ವಾದವನ್ನು ನೀಡುತ್ತದೆ. ಐದನೇ ದಿನ ಮೋಹಿನಿ ಅವತಾರ ಮತ್ತು ಗರುಡ ವಾಹನ. ಬೆಳಗ್ಗೆ ಸ್ವಾಮಿಯು ಮೋಹಿನಿ ರೂಪದಲ್ಲಿ ದರ್ಶನ ನೀಡುತ್ತಾರೆ, ಸತ್ಯ, ಸೌಂದರ್ಯ ಮತ್ತು ಧರ್ಮದ ಪ್ರತೀಕ. ಸಂಜೆ ಗರುಡ ವಾಹನ ಸೇವೆ ಬ್ರಹ್ಮೋತ್ಸವದ ಪ್ರಮುಖ ಆಕರ್ಷಣೆ. ಈ ದಿನ ಲಕ್ಷಾಂತರ ಭಕ್ತರು ತಿರುಮಲದಲ್ಲಿ ಜಮಾಯಿಸುತ್ತಾರೆ. ಗರುಡ ದರ್ಶನವು ಅಪಾರ ಪುಣ್ಯ ನೀಡುತ್ತದೆ ಎಂದು ನಂಬಲಾಗಿದೆ. ಆರನೇ ದಿನ ಹನುಮಂತ ವಾಹನ ಮತ್ತು ಚಿನ್ನದ ರಥೋತ್ಸವ. ಹನುಮಂತ ವಾಹನವು ಭಕ್ತಿ, ಶಕ್ತಿ ಮತ್ತು ಸೇವಾಭಾವವನ್ನು ಸಾರುತ್ತದೆ. ಸಂಜೆ ಚಿನ್ನದ ರಥದಲ್ಲಿ ಸ್ವಾಮಿಯು ಭಕ್ತರಿಗೆ ದರ್ಶನ ನೀಡುತ್ತಾರೆ. ಅದ್ಭುತ ವೈಭವದ ರಥೋತ್ಸವ. ಏಳನೇ ದಿನ ಸೂರ್ಯಪ್ರಭಾ ಮತ್ತು ಚಂದ್ರಪ್ರಭಾ ವಾಹನ. ಸೂರ್ಯ ವಾಹನವು ಶಕ್ತಿಯ ಮತ್ತು ಪ್ರಭೆಯ ಸಂಕೇತ. ಚಂದ್ರ ವಾಹನವು ಶಾಂತಿ, ಶೀತಲತೆ ಮತ್ತು ನೆಮ್ಮದಿಯನ್ನು ನೀಡುತ್ತದೆ. ಎಂಟನೇ ದಿನ ಅಶ್ವವಾಹನ. ಸ್ವಾಮಿಯು ಅಶ್ವ, ಕುದುರೆ ವಾಹನದಲ್ಲಿ ದರ್ಶನ ನೀಡುತ್ತಾರೆ. ಇದು ವೇಗ, ವಿಜಯ ಮತ್ತು ಧರ್ಮದ ರಕ್ಷಣೆಯ ಪ್ರತೀಕ. ಒಂಬತ್ತನೇ ದಿನ ಚಕ್ರಸ್ನಾನ ಮತ್ತು ಧ್ವಜಾವರೋಹಣ. ಉತ್ಸವದ ಕೊನೆಯ ದಿನ ಸ್ವಾಮಿಯ ಸುದರ್ಶನ ಚಕ್ರವನ್ನು ಪವಿತ್ರ ಪುಷ್ಕರಿಣಿಯಲ್ಲಿ ಸ್ನಾನ ಮಾಡಲಾಗುತ್ತದೆ. ಇದನ್ನು ಚಕ್ರಸ್ನಾನ ಎನ್ನುತ್ತಾರೆ. ಇದು ಪಾಪ ಪರಿಹಾರ ಮತ್ತು ಲೋಕ ಕ್ಷೇಮದ ಸಂಕೇತ. ನಂತರ ಧ್ವಜಾವರೋಹಣದೊಂದಿಗೆ ಉತ್ಸವ ಮುಕ್ತಾಯಗೊಳ್ಳುತ್ತದೆ. ಭಕ್ತರೇ, ತಿರುಪತಿ ಬ್ರಹ್ಮೋತ್ಸವವು ಕೇವಲ ಹಬ್ಬವಲ್ಲ, ಅದು ಭಕ್ತಿ, ಶ್ರದ್ಧೆ, ಸಂಸ್ಕೃತಿ ಮತ್ತು ದೈವಿಕ ಅನುಭವದ ಮಹೋತ್ಸವ. ಪ್ರತಿಯೊಂದು ವಾಹನ ಸೇವೆಯೂ ನಮಗೆ ಧೈರ್ಯ, ಜ್ಞಾನ, ಶಾಂತಿ, ಸೇವೆ ಮತ್ತು ವಿಜಯ ಎಂಬ ಪಾಠವನ್ನು ನೀಡುತ್ತದೆ. ಇಂತಹ ತಿರುಮಲದ ದಿವ್ಯ ಬ್ರಹ್ಮೋತ್ಸವದಲ್ಲಿ ಭಾಗವಹಿಸುವುದು ಭಕ್ತರ ಜೀವನದಲ್ಲಿ ಅತಿದೊಡ್ಡ ಪುಣ್ಯವೆಂದು ನಂಬಲಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುವ ಈ ಉತ್ಸವವು ನಂಬಿಕೆ, ಪರಂಪರೆ ಮತ್ತು ದೈವಿಕತೆಗೆ ಜೀವಂತ ಸಾಕ್ಷಿಯಾಗಿದೆ. ತಿರುಮಲದ ಈ ಮಹೋತ್ಸವವು ಕಲಿಯುಗದ ವೈಕುಂಠವೆಂದು ಪ್ರಸಿದ್ಧಿಯಿರುವ ಶ್ರೀವೆಂಕಟೇಶ್ವರ ಸ್ವಾಮಿಯ ದಿವ್ಯ ಕೃಪೆಯನ್ನು ಭಕ್ತರಿಗೆ ತಲುಪಿಸುವ ಸೇತುವೆಯಾಗಿದೆ. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.